ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಕೊರಟಗೆರೆ ಪಟ್ಟಣದಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಯಾದವ ಸಂಘದ ಸಹಯೋಗದಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಶ್ರೀಕೃಷ್ಣ ಪರಮಾತ್ಮನು ಪೂಜಿಸುವುದಲ್ಲದೆ ಆತನ ಸಂದೇಶ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ತಮ್ಮ ಬದುಕಿನಲ್ಲಿ ಯಶಸ್ವಿ ಸಾಧಿಸಲು ಸಾಧ್ಯ ಎಂದು ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ಅವರು ತಿಳಿಸಿದರು. ಅವರು ಕೊರಟಗೆರೆ ಪಟ್ಟಣದಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಯಾದವ ಸಂಘದ ಸಹಯೋಗದಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದರು. ಶ್ರೀಕೃಷ್ಣ ಜನ್ಮಾಷ್ಟಮಿಯು ವಿಶ್ವದಲ್ಲೇ ಒಂದು ಪ್ರಮುಖ ಧಾರ್ಮಿಕ ಹಬ್ಬವಾಗಿದ್ದು, ಭಗವಾನ್ ಶ್ರೀಕೃಷ್ಣ ಎಲ್ಲ ಸಮುದಾಯದವರಿಗೂ ಅತ್ಯಂತ ಪ್ರೀತಿ ಹಾಗೂ ಆದರ್ಶಪ್ರಿಯವಾದ ದೇವರಾಗಿದ್ದಾನೆ. ಕಳೆದ 5000 ವರ್ಷಗಳ ಹಿಂದಿನ ಶ್ರೀಕೃಷ್ಣ ಚರಿತ್ರೆ ಇಂದಿನ ಮಕ್ಕಳಿಗೆ ತಿಳಿಯಬೇಕಾದರೆ ಶ್ರೀಕೃಷ್ಣನ ಜೀವನ ದರ್ಶನವು ಒಂದು ಆದರ್ಶವಾಗಿ ತೆಗೆದುಕೊಳ್ಳಬೇಕು. ಜೊತೆಗೆ ಆತನ ಜೀವನದ ಒಂದೊಂದು ಪ್ರಸಂಗವು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಸಮಾಧಾನವನ್ನ ತೋರುವುದು. ತಾವು ಮಾಡುವ ಕೆಲಸದಲ್ಲಿ ಶ್ರೀಕೃಷ್ಣನ ಆದರ್ಶಗಳನ್ನು ಪಾಲಿಸಲು ಪ್ರಯತ್ನಿಸಿದಾಗಲೆಲ್ಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಚರಣೆಗೆ ಅರ್ಥ ಹಾಗೂ ಸಾರ್ಥಕವಾಗುತ್ತದೆ ಎಂದು ತಿಳಿಸಿದರು. ಕೌರವ ಪಾಂಡವರ ನಡುವೆ ಯುದ್ಧ ಸಂಭವಿಸಬಾರದೆಂದು ಅಂತಿಮ ಕ್ಷಣದವರೆಗೂ ಕೌರವ ಪಾಂಡವರ ನಡುವೆ ಸಂಧಾನಕ್ಕೆ ಪ್ರಯತ್ನಿಸಿದ್ರು. ಕುರುಕ್ಷೇತ್ರ ಯುದ್ಧ ನಡೆದೇ ಬಿಟ್ಟಿತು. ಸದರಿ ಯುದ್ಧದಲ್ಲಿ ಅರ್ಜುನ ಶಸ್ತ್ರವನ್ನ ತ್ಯಜಿಸಿ ಯುದ್ಧ ಮಾಡಲಾರೆ ಎಂದಾಗ ಅರ್ಜುನನಿಗೆ ಸತ್ಯ ಮತ್ತು ಧರ್ಮದ ಪಾಲನೆಗಾಗಿ ಯುದ್ಧ ಸಂಘರ್ಷ ಅನಿವಾರ್ಯ ಎಂದು ಗೀತೋಪದೇಶದ ಮೂಲಕ ಮಾರ್ಗದರ್ಶನವನ್ನ ನೀಡಿದ ಉಪದೇಶ ಇಂದು ಎಲ್ಲರಿಗೂ ಮಾರ್ಗದರ್ಶನವಾಗಿದೆ. ಶ್ರೀಕೃಷ್ಣನ ಜೀವನ ಒಂದೊಂದು ಪ್ರಸಂಗವೂ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಸಮಾಧಾನ ತೋರುವುದು. ಶ್ರೀಕೃಷ್ಣನನ್ನ ಕೇವಲ ಪೂಜಿಸುವುದಲ್ಲ, ಆತನ ಚರಿತ್ರೆಯನ್ನ ಆದರ್ಶಗಳನ್ನ ಪಾಲಿಸಲು ಪ್ರಯತ್ನಿಸಿದಾಗಲೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಸಾರ್ಥಕತೆ ಲಭಿಸುವುದು. ತಾಲೂಕು ಯಾದವ ಸಂಘದ ಪ್ರಧಾನ ಕಾರ್ಯದರ್ಶಿ ಎಚ್ಕೆ ಮಹಾಲಿಂಗಪ್ಪ ಮಾತನಾಡಿ, ವಾಸುದೇವ ಮತ್ತು ದೇವಕಿ ದಂಪತಿಗಳಿಗೆ ಜನಿಸಿದ ಶ್ರೀಕೃಷ್ಣನನ್ನ ಭಗವಾನ್ ವಿಷ್ಣುವಿನ 8ನೇ ಅವತಾರ ಪುರುಷನಾದ ಭಗವಾನ್ ಶ್ರೀಕೃಷ್ಣ ಎಂದು ಅವರ ವ್ಯಕ್ತಿತ್ವ ಅದ್ಭುತವಾದುದು. ಶ್ರೀಕೃಷ್ಣನ ಜೀವನದ ಪ್ರತಿಘಟನೆಯು ಅನುಕರಣೀಯ. ಅದಕ್ಕಾಗಿಯೇ ಮಾನವರಾದ ನಾವು ಸಾವಿರಾರು ವರ್ಷಗಳಿಂದ ಕೃಷ್ಣನ ನಡೆ ನುಡಿಗಳನ್ನು ಅನುಸರಿಸುತ್ತಾ ಬಂದಿದ್ದೇವೆ. ನಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಸಮಾಧಾನ ಸೂಚಿಸುತ್ತದೆ. ಮಾನವ ರೂಪದಲ್ಲಿ ಅವತರಿಸಿ ಸಾಮಾನ್ಯ ಮಾನವರಲ್ಲಿ ಸಾಮಾನ್ಯನಾಗಿ ತಮ್ಮ ಲೀಲೆಯನ್ನ ತೋರುತ್ತಾ ಅಲೌಕಿಕ ಸಾಮರ್ಥ್ಯವನ್ನ ತೋರಿದ ಶ್ರೀಕೃಷ್ಣನ ಗೀತೋಪದೇಶ ಇಂದಿನ ಸಮಾಜಕ್ಕೆ ಅತ್ಯಂತ ಅಗತ್ಯವಾಗಿದ್ದು, ಮನುಕುಲ ಅಭಿವೃದ್ಧಿಗೆ ಪೂರಕವಾಗಿ ಶಾಂತಿ ಮತ್ತು ನೆಮ್ಮದಿಯನ್ನು ನೆಲೆಸಲು ಶಕ್ತಿಯಾಗಿದೆ ಎಂದು ತಿಳಿಸಿದರು. ಕೃಷ್ಣ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲ ಸಮಾಜದ ಆದರ್ಶ ಪುರುಷನಾಗಿರುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಯಾದವ ಸಂಘದ ಅಧ್ಯಕ್ಷ ಕಂಬದಹಳ್ಳಿ ರಂಗನಾಥ್, ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಯುವ ಸೈನ್ಯ ತಾಲೂಕು ಅಧ್ಯಕ್ಷ ಮುತ್ತರಾಜ್, ತಾಲೂಕು ಕಸಾಪ ಅಧ್ಯಕ್ಷ ಕೆಎಸ್ ಈರಣ್ಣ, ಮುಖಂಡ ಎಲ್ಐಸಿ ರಾಜಣ್ಣ, ಡೈರಿ ಅಧ್ಯಕ್ಷ ರಾಮಕೃಷ್ಣಪ್ಪ, ಆನಂದ್ ಕುಮಾರ್, ಎಚ್ ದೇವರಾಜು, ನಾಗರಾಜು, ಚಿಕ್ಕಪ್ಪಯ್ಯ, ಚಿತ್ತಪ್ಪ, ಹುಲಿಯಪ್ಪ ಸೇರಿದಂತೆ ವಿವಿಧ ಇಲಾಖೆಗಳ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ವಿಶ್ವದಾದ್ಯಂತ ಇದ್ದಾವೆ. ಕೇವಲ ಮನುಷ್ಯ ಸಂಕುಲಕ್ಕೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವಿ ಸಂಕುಲದ ಕುರಿತಾಗಿ ಈಗ ನಮ್ಮ ಒಂದು ಜೀ ಕನ್ನಡದಲ್ಲಿ ಯಾವುದೋ ಒಂದರಲ್ಲಿ ಅಡ್ವರ್ಟೈಸ್ ರಾಧಾಕೃಷ್ಣ, ನಾನು ಈಗ ನೋಡ್ತಾ ಇಲ್ಲ, ಟೈಮ್ ಸಿಗ್ತಿಲ್ಲ. ಅವಾಗ ಉಪದೇಶಗಳು ಸಿಗುತ್ತೆ. ಅಡ್ವರ್ಟೈಸ್ಮೆಂಟ್ ಬರೋಕ್ಕಿಂತ ಮುಂಚೆ ಒಂದು 25ರಿಂದ 30 ಸೆಕೆಂಡ್ ಉಪಕಾರ ಆಗುತ್ತೆ. ಎಷ್ಟೋ ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ. ಅಪ್ಪ ಹಾಕಿದ್ದು, ತಾತ ಹಾಕಿದ್ದು, ಆಲದ ಮರನೇ ನಾನು ಬೆಳೆಸ್ತೀನಿ ಅಂತ ಹೊರಟಿದ್ರು, ಒಳ್ಳೇದೇ. ಬಟ್ ಈಗ ಸಮಾಜ ಸುಧಾರಣೆ ಆಗ್ತಾ ಇದೆ. ನಮ್ಮ ಸಂವಿಧಾನ ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿದೆ. ಅದನ್ನೆಲ್ಲ ಬಳಸ್ಕೊಂಡು ನಾವೆಲ್ಲರೂ ಚೆನ್ನಾಗಿ ಓದೋಣ. ನಾನು ನಿಮಗೆ ನಾನು ಅನ್ಕೊಂಡಿದ್ರೆ ನಮ್ಮ ತಾತ ನಮ್ಮಪ್ಪ ಈ ಮಾಡಿರೋ ಜಮೀನನ್ನು ನೋಡ್ಕೊಂಡಿದ್ರೆ ಈ ಸ್ಥಾನಕ್ಕೆ ಬರ್ತಿರ್ಲಿಲ್ಲ ನಾನು. ಅವ್ರು ನಮ್ಮ ತಂದೆ ಅಷ್ಟೆಲ್ಲ ಜಮೀನಿದ್ರು ಕೂಡ ಅವ್ರು ಆ ಕಸಬನ್ನು ಇಷ್ಟಪಡೋರು. ರಾತ್ರಿ ಎಲ್ಲ ಜಮೀನ್ಗೆ ಹೋಗೋರು ನೀರ್ ಕಟ್ಸೋದಕ್ಕೆ, ಬೇಸಿಗೆ ಟೈಮಲ್ಲಿ ಭತ್ತ ಒಣಗೋಗ್ಬಿಡುತ್ತೆ ಅಂತೇಳಿ ಹೋಗೋರು. ಅದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಓದಿದ್ದು. ಈಗಲೂ ಇಷ್ಟೆಲ್ಲ ಕಷ್ಟಪಡ್ತಾರೆ, ಇಷ್ಟೆಲ್ಲ ಆಸ್ತಿ ಇದೆ, ಇನ್ಯಾಕೆ ಕಷ್ಟಪಡ್ಬೇಕಂತ ನಮ್ಮ ತಲೆಯಲ್ಲಿ.
ಪ್ರಿಯ ತಹಸೀಲ್ದಾರ್ ಆದಂಥ ಮಂಜುನಾಥ್ ಸರ್ ಅವರೇ, ಹಾಗೂ BEO Nataraj sir ಅವರೇ, ನಮ್ಮ ಬೆಸ್ಕಾಂ ಮೇಡಮ್ ಆಗಿದ್ದ ಪ್ರಸನ್ನ ಕುಮಾರ್ ಅವರೇ, ಹಾಗೂ ನಮ್ಮ ಸಂಘದ ಅಧ್ಯಕ್ಷ ಆದಂಥ ರಂಗನಾಥಪ್ಪನವರೇ, ನಮಗೆ ಕೃಷ್ಣನ ಬಗ್ಗೆ ಸವಿರವಾಗಿ ತಿಳಿಸಿದಂಥ ಉಪನ್ಯಾಸಕರು ಪ್ರಾಚಾರ್ಯರಾಗಿರ್ತಕ್ಕಂಥ ಈರಣ್ಣ ಸಾಹೇಬ್ರೆ, ಹಾಗೂ ಈಗ ತಾನೇ ನಮ್ಮ ಆರೋಗ್ಯ ಅಧಿಕಾರಿ ಸಂಜೀವ್ ಕುಮಾರ್ ಸರ್ ಬಂದರು, ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಭಗವಾನ್ ಕೃಷ್ಣ ಪರಮಾತ್ಮನ.
ಇವತ್ತು ಕುರುಕ್ಷೇತ್ರ ನಾಟಕವನ್ನು ನೋಡ್ತೀವಿ. ಕುರುಕ್ಷೇತ್ರ ನಾಟಕದಲ್ಲಿ ಶ್ರೀಕೃಷ್ಣನ ಪಾತ್ರವನ್ನು ನೋಡ್ಬಿಟ್ರೆ ನಾವು ಯಾವ ರೀತಿ ಇರಬೇಕು, ಧರ್ಮ ಸಂರಕ್ಷಣೆ ಯಾವ ರೀತಿ ಮಾಡ್ತಾ ಶ್ರೀಕೃಷ್ಣ, ಅದನ್ನ ನಾವೆಲ್ಲ ಒಪ್ಕೊಂಡು ಹೋಗೋದಕ್ಕೆ ನಾನಾದ್ರೂ ಆ ಕೃಷ್ಣ ಜನ್ಮಾಷ್ಟಮಿಯ ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಶ್ರೀಕೃಷ್ಣನಿಗೆ ಯಾದವರು ಒಬ್ಬರೇ ಅಲ್ಲ, ಇಡೀ ಪ್ರಪಂಚದ ಎಲ್ಲ ಜನ ಇರ್ಬೋದು, ಪ್ರಾಣಿ ಪಕ್ಷಿಗಳಿರ್ಬೋದು, ಅದೆಲ್ಲ ಶ್ರೀಕೃಷ್ಣ ಪರಮಾತ್ಮನಿಂದ ನಾವೆಲ್ಲ ಹುಟ್ಟಿದ್ದೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ಹಿಂದ್.
ಮನಸ್ಸು ಸಮಸ್ಥಿತಿನಾಗಿರ್ಬೇಕು, ಸಮಾಧಾನವಾಗಿರ್ಬೇಕು. ಮನಸ್ಸನ್ನ ಯಾರು ಕಂಟ್ರೋಲ್ ಮಾಡ್ತಾರೆ, ಯಾರು ಮಾನಸಿಕವಾಗಿ ಬೆಳಿಗ್ಗೆ ಎದ್ದು ಶಾಂತವಾಗಿರ್ತಾರೆ, ಅವ್ರ ತಗೊಂಡ ನಿರ್ಧಾರ ಎಲ್ಲ ಭಾಳ ಚೆನ್ನಾಗಿರ್ತದೆ. ಯಾರು ಗಡಿಬಿಡಿನಾಗಿ, ಯಾರು ಆವೇಶವಾಗಿ, ಯಾರು ಕೋಪದಿಂದ ತಗೊಂಡ ನಿರ್ಧಾರ ಇರ್ತವೆ, ಅದು ಭಾಳ ಸಂಕಷ್ಟನ, ಅವನ ನೆಮ್ಮದಿನ ಕೆಡಿಸ್ತವೆ. ಇಷ್ಟೇ. ಯಾರು ಮನುಷ್ಯ ಸಮಾಧಾನವಾಗಿರ್ತಾನೆ, ಅವನು ಎಲ್ಲನೂ ಕೂಡ ನಿಧಾನವಾಗಿ ಗ್ರಹಿಸ್ಕೊಂತಾನೆ. ಆಚರಣೆ ಮಾಡ್ತೀವಿ. ಯಾಕೆಂದರೆ ಸುಮಾರು ಶತಮಾನಗಳು ಕಳೆದು ಕೃಷ್ಣ ಪರಮಾತ್ಮನ ಪ್ರಸ್ತುತತೆ ಮತ್ತು ಅದರ ಅಗತ್ಯನ ನಾವು ಯಾಕೆ ಪೂರೈಸ್ಕೊಂಡು ಬಂದಿದ್ದೀವಿ ಅಂದರೆ, ಈ ಮನುಕುಲ ಕೃಷ್ಣನ ಆದರ್ಶಗಳು ಮತ್ತು ಕೃಷ್ಣನ ಒಂದು ಉಪದೇಶ ಈ ಕಾಲಕ್ಕೂ, ಈ ದಿನಕ್ಕೂ, ಈ ಕ್ಷಣಕ್ಕೂ ಪ್ರಸ್ತುತ ಅನ್ನೋದನ್ನು ನಾವೆಲ್ಲರೂ ಒಪ್ಕೊಳ್ಳೇಬೇಕಾಗ್ತದೆ. ಯಾಕೆಂದರೆ ಆ ಪರಮಾತ್ಮನ ಸಂದೇಶ ಏನಿದೆ, ಗೀತೋಪನಿಷತ್ ಏನಿದೆ, ಇನ್ನು ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ ಈ ಪ್ರಪಂಚ ಇದ್ರೂ ಕೂಡ ಆ ಉಪದೇಶಗಳು ಅನುಷ್ಠಾನ ಆಗಬೇಕು.
ಎಲ್ಲಾದ್ರೂ ಸಾಗಿಸ್ಬೇಕು ಅಂತ ಹೇಳಿ ವಾಸುದೇವ ಒಂದು ಬುಟ್ಟಿಲಿ ಹಾಕೊಂಡು ಯಮುನಾ ನದಿ ದಾಟಿ ನಂದಗೋಕುಲಕ್ಕೆ ಬಿಟ್ಟು ಬರ್ತಾನೆ. ಅಲ್ಲಿ ನಂದಗೋಕುಲದಲ್ಲಿ, ಬೃಂದಾವನದಲ್ಲಿ ಕೃಷ್ಣ ಬೆಳೀತಾನೆ. ಬಾಲ್ಯವನ್ನ ಸುಮಾರು 10 ವರ್ಷದವನಿದ್ದಾಗಲೇ, 10 ವರ್ಷದ ಅಷ್ಟೊತ್ತಿಗೆ ಏನು ವಿಶ್ವರೂಪ ಏನಿದೆ ಅದೆಲ್ಲವನ್ನು ಕೃಷ್ಣ ಪರಮಾತ್ಮ ತೋರಿಸ್ತಾನೆ. ಇಲ್ಲಿ ಮೆಸೇಜ್ ಇಷ್ಟೇ. ಇದರಿಂದ ನಾವೇನ್ ಸಂದೇಶವನ್ನ ತಿಳ್ಕೊಳ್ತೀವಿ ಅಂತಂದ್ರೆ, ನಾವು ನಿತ್ಯ ಮಾಡ್ತಕ್ಕಂಥ ಕಾಯಕದಲ್ಲೇ ಇರ್ಬೋದು, ನಮ್ಮ ಕೆಲಸ ಕಾರ್ಯಗಳಲ್ಲೇ ಇರ್ಬೋದು, ಅದು ಕೃಷಿ ಕೆಲಸ ಇರ್ಬೋದು, ವ್ಯವಹಾರ ಇರ್ಬೋದು, ಅಥವಾ ಇನ್ನೊಂದಿರ್ಬೋದು. ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಾವು ಧರ್ಮ ಪಾಲನೆಯನ್ನು ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ನಮಗೆ ಯಶಸ್ಸು ಸಿಗುತ್ತೆ ಅನ್ನೋದು ಇದರ.
news Karnataka 1 ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.